ವೀಕ್ಷಕರೇ, ಇದು ಈಗ ತಾನೇ ಬಂದಿರುವಂತಹ ಒಂದು ಹೊಸ ಸುದ್ದಿ. ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ 2 ಹೊಸ ರೂಲ್ಸನ್ನು ಇದೀಗ ನಮ್ಮ ಕರ್ನಾಟಕ ಸರ್ಕಾರ ನಿಮಗೆಲ್ಲರಿಗೂ ಕೂಡ ಜಾರಿಗೆ ಮಾಡಿರುವಂಥದ್ದು. ವೀಕ್ಷಕರೇ, ನೀವೇನಾದರೂ ಈ 2 ರೂಲ್ಸನ್ನು ಫಾಲೋ ಮಾಡಿದರೆ ಮಾತ್ರ ಇಲ್ಲಿ ನಿಮಗೆ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ 11ನೇ ಕಂತಿನ ಹಣ ಬರೋದಿಲ್ಲ. ವೀಕ್ಷಕರೇ, ಈ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಕೇವಲ 3ರಿಂದ 3.5 ನಿಮಿಷದ ವಿಡಿಯೋ ಆಗ್ಬೋದು ಅಷ್ಟೇ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. Because ನಾನು ಹೇಳೋದು ನಿಮಗೆ ಅರ್ಥ ಆಗಬೇಕು ಅಂತಂದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ, ಕೊನೆ ತನಕ ನೋಡಿ, ಕೊನೆ ತನಕ ವೀಕ್ಷಕರೇ ನೀವು ಇದನ್ನ ವಾಚ್ ಮಾಡಿ. ಹಾಗಾದರೆ ಈ ನಮ್ಮ ಕರ್ನಾಟಕ ಸರ್ಕಾರ ಈ ಗೃಹಲಕ್ಷ್ಮಿ ಯೋಜನೆಯನ್ನು ಮಹಿಳೆಯರಿಗಂತಾನೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಹಾಕ್ತಾ ಇತ್ತು. ಇದಾಗಲೇ ಟೋಟಲ್ ಆಗಿ 20,000 ರೂಪಾಯಿಗಳನ್ನು ನಿಮ್ಮ ಖಾತೆಗಳಿಗೆ ಕ್ರೆಡಿಟ್ ಮಾಡಲಾಗಿದೆ ಅಂತ ಒಂದು ಇಲ್ಲಿ ಅಫಿಷಿಯಲ್ ಆಗಿ ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಆದರೆ ಇವಾಗ ಎಲ್ಲರೂ ಕೂಡ ಈ 20,000 ರೂಪಾಯಿ ಹಣವನ್ನು ಪಡೆದುಕೊಂಡಿದ್ದಾರೆ. ಇವಾಗ 11ನೇ ಕಂತಿನ ಹಣ ಅಂತಂದರೆ 22,000 ಅಂದರೆ 2,000 ರೂಪಾಯಿ ನಿಮಗೆ ಈ ತಿಂಗಳಿನ ಹಣ ಬರಬೇಕಾಗಿತ್ತು. ಸೊ ಇದು ಬಂದು ಇವಾಗಲೇ ಸುಮಾರು ಇಲ್ಲಿ 20ರಿಂದ 22 ದಿನಗಳು ಆಗಬೇಕಾಗಿತ್ತು. ಆದರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬಂದಿಲ್ಲ ವೀಕ್ಷಕರೇ. ಹಾಗಾದರೆ ಇದು ನಿಮ್ಮ ಖಾತೆಗಳಿಗೆ ಯಾವಾಗಿಂದ ಕ್ರೆಡಿಟ್ ಆಗುತ್ತೆ, ಅದರ ಜೊತೆಗೇ ಈ 2 ರೂಲ್ಸು ಏನಪ್ಪ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಖುದ್ದಾಗಿ ತಿಳಿಸಿಕೊಡ್ತೇನೆ. ಸೊ ಇವು ಅಫಿಷಿಯಲ್ ಆಗಿರ್ತವೆ. ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ವಾಚ್ ಮಾಡಿ. ನಾನು ನಿಮಗೆ ಒಂದಾದ್ಮೇಲೆ ಒಂದೊಂದು, ಒಂದಾದ್ಮೇಲೆ ಒಂದೊಂದು ತಿಳಿಸ್ತಾ ಹೋಗ್ತೇನೆ. ಸೊ ನಿಮಗೆ ಎಷ್ಟು ಬೇಕೋ ಅಷ್ಟೇ ಇನ್ಫಾರ್ಮೇಷನನ್ನು ತಿಳಿಸ್ತೇನೆ. ವೀಕ್ಷಕರು, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಬಹುದಾಗಿರುತ್ತೆ. ಹಾಗಾದರೆ ಈ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ ಬಂದಿರುವಂತಹ ಈ 2 ಹೊಸ ರೂಲ್ಸ್ಗಳು ಏನವು ಅಂತ ಇವಾಗ ತಿಳಿಸಿಕೊಟ್ಬಿಡ್ತೇನೆ. ಬನ್ನಿ ವೀಕ್ಷಕರೇ, ಇದನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾನು ನಿಮಗೆ ಒಂದು ಕಿವಿ ಮಾತನ್ನು ಹೇಳ್ತೇನೆ. ಏನಪ್ಪ ಅಂತಂದರೆ ನಾನು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡೋದು, ಯಾವುದೇ ರೀತಿ ಒಂದು ಬೇಡದೆ ಇರುವಂತಹ ಫೇಕ್ ಇನ್ಫಾರ್ಮೇಷನ್ ಯಾವತ್ತೂ ಕೂಡ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನನ್ನ ನಂಬಿ ಸಬ್ಸ್ಕ್ರೈಬ್ ಆಗಬಹುದು. ಇದರಿಂದ ನಿಮಗೂ ಕೂಡ ಒಂದು ಜೆನ್ಯೂನ್ ಆಗಿರುವಂತಹ ಇನ್ಫಾರ್ಮೇಷನ್ಗಳು ಡೈಲಿ ಸಿಗ್ತವೆ. ಅದರ ಜೊತೆಗೆ ಯಾರು ಗೃಹಲಕ್ಷ್ಮಿ ಮತ್ತು ಈ 5 ಯೋಜನೆಗಳನ್ನು ನೀವು ಪಡಿತಾ ಇದ್ದೀರಾ ಅಂತಂದರೆ ಸೊ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಮತ್ತು ಕೇಂದ್ರ ಸರ್ಕಾರದಿಂದ ಅನೇಕ ಯೋಜನೆಗಳನ್ನು ಬಿಡ್ತಾರೆ, ಅದರ ಬಗ್ಗೆ ಕೂಡ ನಾವು ವಿಡಿಯೋ ಮಾಡ್ತೇವೆ. ಯಾರನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಬಹುದು ವೀಕ್ಷಕರೇ. ಅದ್ರ ಜೊತೆಗೆ ನೀವೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಎಡಗಡೆ ಸೈಡು ಒಂದೇ ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನಿಮ್ಮ ಒಂದೊಂದು ಲೈಕ್ ಇಲ್ಲಿ ತುಂಬ ಅಂತಂದರೆ ತುಂಬ ಇಂಪಾರ್ಟೆಂಟು. ಸೊ ಎಲ್ಲರೂ ಲೈಕ್ ಮಾಡಿದರೆ ಇಲ್ಲಿ 2000 ಲೈಕ್ಸ್ ಆಗುತ್ತೆ. ಸೊ ನಾನು ನಿಮ್ಗೆಲ್ಲರಿಗೂ ಕೂಡ 2000 ಲೈಕ್ಸ್ ಟಾರ್ಗೆಟನ್ನು ಕೊಡ್ತಾ ಇದ್ದೇನೆ. ನೀವೆಲ್ಲರೂ ಕೂಡ ಮಾಡಿ, ಖಂಡಿತ ಹಾಗೆ ಆಗುತ್ತೆ. ಓಕೆ, ಇವಾಗ ಇದನ್ನೇ ಜಾಸ್ತಿ ಹೇಳೋದು ಬೇಡ, ತಡ ಮಾಡೋದು ಕೂಡ ಬೇಡ. ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣಕ್ಕೆ ಬಂದಿರುವಂತಹ ಒಂದು ಮೊದಲನೆಯ ರೂಲ್ಸ್ ಏನಪ್ಪಾ ಅಂತ ತಿಳಿಸಿಕೊಡ್ತಾನೆ ವೀಕ್ಷಕರೇ. ಅದಕ್ಕಿಂತ ಮೊದಲು ನಿಮಗೆ ಈ 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಲೂ ಕೂಡ ತಿಳಿಸಿಕೊಡ್ತಾನೆ. ಅದರ ಜೊತೆಗೆ ಈ ಎರಡನೆಯ ಒಂದು ಏನು ರೂಲ್ ಇದೆ ಅದನ್ನು ಕೂಡ ತಿಳಿಸ್ತಾನೆ. ಸೊ ಬನ್ನಿ, ಇವಾಗ ಮೊದಲನೆಯ ಒಂದು ರೂಲ್ಸ್ ಏನಪ್ಪಾ ಅಂತಂದ್ರೆ ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆದುಕೊಳ್ತಾ ಇದ್ದಂತಹ ಮಹಿಳೆಯರಿಗೆ ರೇಷನ್ ಕಾರ್ಡಿಂದ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಒಂದು ಹೊಸ ರೂಲ್ಸ್ ಇದಾಗಿದೆ. ಇಲ್ಲಿ ಸಾಕಷ್ಟು ಜನರು ಏನು ಮಾಡ್ತಾ ಇದ್ರು ಅಂತಂದ್ರೆ, ಉದಾಹರಣೆ ಕೊಟ್ಟು ನಾನು ನಿಮಗೆ ಹೇಳ್ತಾನೆ, ಡೈರೆಕ್ಟ್ ಆಗಿ ಹೇಳಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ಏನು ಮಾಡ್ತಾ ಇದ್ರು ಅಂತಂದ್ರೆ, ಒಂದೇ ಮನೆಯಲ್ಲಿ ಅಂತಂದ್ರೆ ಇವಾಗ ನಿಮ್ಮ ಪೇರೆಂಟ್ಸ್ದು ಅಥವಾ ಒಂದು ಕುಟುಂಬದಲ್ಲಿ ಸುಮಾರು ಒಂದು 4ರಿಂದ 6 ಜನ ಇರ್ತೀರ. ಆದರೆ ಅದರಲ್ಲಿ ಯಾರ್ದೋ ಒಬ್ಬರದ್ದು ಮದುವೆ ಆಯಿತು. ಮದುವೆ ಆದ ನಂತರ ಸೊ ಅವರು ಇನ್ನೊಂದು ರೇಷನ್ ಕಾರ್ಡನ್ನು ಮಾಡಿಸ್ತಾರೆ. ಸೊ ಅವರ ಹೆಸರಿನಲ್ಲಿ ಯಾರು ರೇಷನ್ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ, ಸೊ ಅವರಲ್ಲಿ ಅವರ ಹೆಸರು ಒಂದು ಅದರಲ್ಲೂ ಕೂಡ ಇರುತ್ತೆ. ಇವಾಗ ಒಂದು ಹಳೆ ರೇಷನ್ ಕಾರ್ಡ್ ಅಂತಂದರೆ ಇವಾಗ ಹೇಳಿದ್ನಲ್ಲ ನಿಮ್ಮ ಫ್ಯಾಮಿಲಿ ಅಂತ, ಸೊ ಅದರಲ್ಲೂ ಕೂಡ ಅವ್ರ ಹೆಸರು ಇರುತ್ತೆ. ಟೋಟಲ್ ಆಗಿ ಅವರ ಹೆಸರು ಬಂದುಬಿಟ್ಟು 2 ರೇಷನ್ ಕಾರ್ಡ್ನಲ್ಲಿ ಇಲ್ಲಿ ಇದ್ದಂಗೆ ಆಗುತ್ತೆ ವೀಕ್ಷಕರೇ. ಇದು ಮದುವೆ ಆದ ಒಂದು ವರ್ಷನೂ ಕೂಡ ಇದು ಎಲ್ಲರೂ ಕೂಡ ಈ ರೀತಿ ಒಂದು ಕಾಮನ್ ಆಗೋದು ಸಹಜ. ಇದನ್ನು ತುಂಬ ಜನರು ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಇಂಥವರಿಗೆ ಒಂದು ಗೃಹಲಕ್ಷ್ಮಿಯನ್ನು ನಾವು ಹಾಕೋದಿಲ್ಲ.
ಈ ರೀತಿ ಮಾಡೋದು ಈ ಒಂದು ಸರ್ಕಾರಕ್ಕೆ ಕಂಡು ಬಂದಿದೆ ಅಂತೆ. ಹಾಗಾಗಿ ಸೊ ಯಾರ್ಯಾರು ಈ ರೀತಿ ಮಾಡಿದ್ದಾರೆ ಅಂಥವ್ರಿಗೆ ಸಂಪೂರ್ಣವಾಗಿ ಮಹಿಳೆಯರ ಹೆಸರಿನಲ್ಲಿ ರೇಷನ್ ಕಾರ್ಡ್ ಇರುತ್ತೆ ವೀಕ್ಷಕರೇ. ಹಾಗಾಗಿ ಆ ಮಹಿಳೆಯರು ಯಾರು ಅಂತ ನೋಡಿಬಿಟ್ಟು ಅವ್ರಿಗೆ ನಾವು ಯಾವುದೇ ರೀತಿ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಹಾಕೋದಿಲ್ಲ ಅಂತ ಒಂದು ಹೊಸ ರೂಲ್ಸನ್ನು ಇದೀಗ ಇವರು ಕೊಟ್ಟಿರುವಂಥದ್ದು. ಇವಾಗ ಎರಡನೆಯ ಒಂದು ರೂಲ್ಸ್ ಏನಂತಂದ್ರೆ, ಸೊ ಇದು ಕೂಡ ಒಂದು ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಈ ಎರಡನೆಯ ರೂಲ್ಸ್ ಕೂಡ ನಿಮ್ಮ ರೇಷನ್ ಕಾರ್ಡಿಂದಲೇ ಬಂದಿರುವಂಥದ್ದು. ಸೊ ನೋಡಿ, ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ನೀವು ಇಲ್ಲಿ ತಿಳ್ಕೊಳ್ಬಹುದಾಗಿರುತ್ತೆ ವೀಕ್ಷಕರೇ. ಏನಂತಂದ್ರೆ, ಇಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿ ಹಣ ಪಡಿಲಿಕ್ಕೆ ಸೊ ನೀವು ರೇಷನ್ ಕಾರ್ಡನ್ನು ಕೂಡ ಕೊಟ್ಟಿರ್ತೀರ. ಅವಾಗ ಇದೆಲ್ಲ ಓಕೆ, ನಿಮಗೆ ಹಣ ಕೂಡ ಬಂದಿರುತ್ತೆ. ಅವಾಗ ಇಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತಂದರೆ, ಸೊ ಇವಾಗ ನೀವು ಮತ್ತೊಮ್ಮೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸ್ತೀರಾ, ಮತ್ತೊಂದು ನೀವು ಹೊಸ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡು. ಸೊ ಇದರಲ್ಲಿ ಏನಿದೆ ವಿಶೇಷ ಅಂತ ನೀವು ಅನ್ಬೋದು. ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಏನು ಕಂಡು ಬಂದಿದೆ ಅಂತಂದರೆ, ಸಾಕಷ್ಟು ಜನರು ಏನು ಈ 2000 ರೂಪಾಯಿ ಹಣ ಪಡಿಲಿಕ್ಕೆ ಅಂತಾನೆ ಇಲ್ಲಿ ದುಡ್ಡು ಕೊಟ್ಬಿಟ್ಟು ಫೇಕ್ ಆಗಿ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ರಂತ. ಸೊ ಅಂಥದ್ದೆಲ್ಲ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಕಂಡು ಬಂದಿದೆ. ಹಾಗಾಗಿ ಸೊ ಅಂಥವ್ರಿಗೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಹಾಕೋದಿಲ್ಲ ಅನ್ನುವಂತಹ ಒಂದು ಎರಡನೆಯ ಒಂದು ರೂಲ್ಸನ್ನು ಇವರು ಕೊಟ್ಟಿರುವಂಥದ್ದು ವೀಕ್ಷಕರ. ಇದೆಲ್ಲರಿಗೂ ಕೂಡ ಒಂದು ಅಚ್ಚರಿಯ ಒಂದು ವಿಷಯ ಅಂತಲೇ ಹೇಳ್ಬೋದು. ಹಾಗಾದರೆ ಈ 11ನೇ ಕಂತಿನ ಹಣ ಯಾವಾಗ ಬರುತ್ತೆ ಸರ್, ಏನು ಇದ್ರ ಬಗ್ಗೆ ಮಾಹಿತಿನೇ ಇಲ್ವಲ್ಲ ಅಂತ ನೀವು ಕೇಳ್ಬೋದು ವೀಕ್ಷಕರ. ಅದನ್ನು ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಈ ವಿಡಿಯೋನ ಈ ಪ್ರತಿಯೊಬ್ಬರಿಗೂ ಕೂಡ ನೀವು ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗುತ್ತೆ. ಸೊ ಏನು ಯಾವಾಗ ಬರುತ್ತೆ ಅಂತಂದ್ರೆ, ನಿಮಗೆ ಇವತ್ತು ಡೇಟ್ ಬಂದುಬಿಟ್ಟು ಆಗಲೇ ಎಷ್ಟಿದೆ ಅಂತ ಸೊ ನೀವು ನೋಡ್ಬೋದು. ಸೊ ಈ ತಿಂಗಳ ಮುಗಿಲಿಕ್ಕೆ ಇನ್ನೇನು ಕೆಲವೇ ದಿನಗಳಿದ್ದಾವೆ. ಈ ತಿಂಗಳ ಒಳಗಾಗಿ, ಇದೇ ತಿಂಗಳು 30ನೇ ತಾರೀಕಿನ ಒಳಗಾಗಿ ನಿಮಗೆ 11ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ ವೀಕ್ಷಕರೇ. ಸೊ ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಬಹುದಾಗಿರುತ್ತೆ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ಅನ್ನು ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.